ಎಲ್ರಿಗೂ ನಮಸ್ಕಾರ. ಮಾಜಿ ಸಿಎಂ ಬಂಧನಕ್ಕೆ ಹೈಕೋರ್ಟ್ ತಡೆ, ಸಿಐಡಿ ಪೊಲೀಸರ ಕ್ರಮಕ್ಕೆ ತರಾಟೆ, ಹದಿನೈದಕ್ಕೆ ತನಿಖಾಧಿಕಾರಿ ಮುಂದೆ ಹಾಜರಾಗಲು ಸೂಚನೆ, ಬಿಜೆಪಿ ವರಿಷ್ಠ ನಿರಾಳ. ಪೋಕ್ಸೋ ಪ್ರಕರಣದಲ್ಲಿ ಮಾಜಿ ಮುಖ್ಯಮಂತ್ರಿ ಬಿ. ಎಸ್. ಯಡಿಯೂರಪ್ಪ ಅವರನ್ನು ಬಂಧಿಸದಂತೆ ಸಿಐಡಿ ಪೊಲೀಸರಿಗೆ ಹೈಕೋರ್ಟ್ ನಿರ್ಬಂಧ ವಿಧಿಸಿದೆ. ಇದರಿಂದಾಗಿ ಅಪ್ರಾಪ್ತೆಗೆ ಲೈಂಗಿಕ ಕಿರುಕುಳ ನೀಡಿದ್ದ ಆರೋಪದಡಿ ಬಂಧನ ಭೀತಿಯಲ್ಲಿ ಬಿಎಸ್ವೈಗೆ ದೊಡ್ಡ ರಿಲೀಫ್ ಸಿಕ್ಕಿದೆ. ಅಲ್ಲದೆ ಅರ್ಜಿದಾರ ಬಿ. ಎಸ್. ಯಡಿಯೂರಪ್ಪ ಅವರು ಜೂನ್ ಹದಿನೇಳರಂದು ಸೋಮವಾರ ತನಿಖಾಧಿಕಾರಿ ಮುಂದೆ ಹಾಜರಾಗಬೇಕು, ತನಿಖೆಗೆ ಸಹಕರಿಸಬೇಕು ಎಂದು ನ್ಯಾಯಾಲಯ ನಿರ್ದೇಶನ ನೀಡಿದೆ. ಜೊತೆಗೆ ಅಧೀನ ನ್ಯಾಯಾಲಯ ಹೊರಡಿಸಿದ್ದ ಜಾಮೀನು ರಹಿತ ಬಂಧನ ವಾರೆಂಟ್ ಅಮಾನತಿನಲ್ಲಿರಿಸಿದೆ. ಪ್ರಕರಣ ರದ್ದು ಹಾಗೂ ನಿರೀಕ್ಷಣಾ ಜಾಮೀನು ಕೋರಿ ಬಿಎಸ್ ಯಡಿಯೂರಪ್ಪ ಸಲ್ಲಿಸಿದ್ದ ಎರಡು ಅರ್ಜಿಗಳ ವಿಚಾರಣೆ ನಡೆಸಿದ ನ್ಯಾ. ಕೃಷ್ಣ ಎನ್. ದೀಕ್ಷಿತ್ ಅವರಿದ್ದ ವಿಶೇಷ ಏಕಸದಸ್ಯ ಪೀಠ ಶುಕ್ರವಾರ ಮುಂದಿನ ಆದೇಶದವರೆಗೆ ಬಂಧನ ಮಾಡುವಂತೆ ಯಾವುದೇ ಬಲವಂತ ಕ್ರಮ ಜರುಗಿಸಬಾರದು ಎಂದು ಮಧ್ಯಂತರ ಆದೇಶ ನೀಡಿತು. ವಾದ ಪ್ರತಿವಾದ ಆಲಿಸಿದ ಬಳಿಕ ನ್ಯಾಯಪೀಠ, ಅರ್ಜಿದಾರರು ತಮ್ಮ ವಿರುದ್ಧ ಸದಾಶಿವನಗರದಲ್ಲಿ ದಾಖಲಾಗಿದ್ದ, ಸದ್ಯ ಸಿಐಡಿ ಪೊಲೀಸರು ತನಿಖೆ ನಡೆಸುತ್ತಿರುವ ಪ್ರಕರಣ ರದ್ದು ಕೋರಿದ್ದಾರೆ. ದಾಖಲೆಗಳ ಪ್ರಕರಣಕ್ಕೆ ಸಿಐಡಿ ಅವರಿಗೆ ಮೊದಲು ಮಾರ್ಚ್ ಇಪ್ಪತ್ತೆಂಟಕ್ಕೆ ನೋಟಿಸ್ ನೀಡಿತ್ತು. ಅದರಂತೆ ಅವರು ತನಿಖಾಧಿಕಾರಿ ಮುಂದೆ ಹಾಜರಾಗಿ ಧ್ವನಿ ಮಾದರಿ ಹಾಗೂ ಹೇಳಿಕೆ ನೀಡಿದ್ದಾರೆ. ಆನಂತರ ಮತ್ತೆ ಜೂನ್ ಹತ್ತಕ್ಕೆ ನೋಟಿಸ್ ನೀಡಿ ಜೂನ್ ಹನ್ನೆರಡಕ್ಕೆ ಹಾಜರಾಗುವಂತೆ ಸೂಚಿಸಲಾಗಿದೆ. ಆದರೆ ಅವರು ಹಾಜರಾಗದೆ ಜೂನ್ ಹದಿನಾರರಂದು ಹಾಜರಾಗುವುದಾಗಿ ಸಮಯ ಕೋರಿದ್ದಾರೆ. ಈ ಮಧ್ಯೆ ತನಿಖಾಧಿಕಾರಿಗಳು ಸ್ವಪ್ರೇರಿತ ನ್ಯಾಯಾಲಯದ ಬಂಧನ ವಾರೆಂಟ್ ಪಡೆದಿದ್ದೇಕೆ ಎಂದು ಪ್ರಶ್ನಿಸಿದರು. ಪ್ರಕರಣ ಸಿಐಡಿ ಪೊಲೀಸರು ಈವರೆಗೆ ಕೈಗೊಂಡಿರುವ ಎಲ್ಲ ಅಂಶಗಳ ಬಗ್ಗೆ ಮಾಹಿತಿ ಪಡೆದುಕೊಂಡ ನ್ಯಾಯಾಲಯ, ಏಕೆ ಅರ್ಜಿದಾರರನ್ನು ಬಂಧಿಸಬೇಕು ಎಂದು ಅಡ್ವೊಕೇಟ್ ಜನರಲ್ ಅವರನ್ನು ಕೇಳಿತು. ಪೊಲೀಸರ ನಡವಳಿಕೆ ನೋಡಿದರೆ ಅರ್ಜಿದಾರರ ವಿರುದ್ಧ ದ್ವೇಷದ ಕ್ರಮ ಜರುಗಿರುವಂತಹ ಭಾವನೆ ಕಂಡು ಬರುತ್ತಿದೆ. ಯಾರನ್ನು ಸಂತುಷ್ಟಗೊಳಿಸಲು ಬಿವೈಎಸ್ ಬಂಧಿಸಲು ಮುಂದಾಗಿದ್ದೀರಿ? ಆ ರೀತಿ ಅವರು ನೋಟಿಸ್ ನೀಡಿದ್ದಕ್ಕೆ ಹಾಜರಾಗಲಿಲ್ಲ ಎಂಬ ಕಾರಣಕ್ಕೆ ಬಂಧಿಸುವುದಾದರೆ ಅಂತಹ ಸಂದರ್ಭದಲ್ಲಿ ನ್ಯಾಯಾಲಯ ಅವರಿಗೆ ನೆರವಿಗೆ ಧಾವಿಸಬೇಕಾಗುತ್ತದೆ ಎಂದು ನ್ಯಾಯಮೂರ್ತಿ ಮೌಖಿಕವಾಗಿ ಹೇಳಿದರು. ನ್ಯಾಯಾಧೀಶ ಕೃಷ್ಣ ದೀಕ್ಷಿತ್ ವಿಚಾರಣೆ ವೇಳೆ ಅರ್ಜಿದಾರರು ತಾವು ಜೂನ್ ಹದಿನೇಳಕ್ಕೆ ತನಿಖಾಧಿಕಾರಿ ಮುಂದೆ ಹಾಜರಾಗುವುದಾಗಿ ಹೇಳಿದ್ದಾರೆ. ಹಾಗಾಗಿ ಮೂರ್ನಾಲ್ಕು ದಿನಗಳಲ್ಲಿ ಆಕಾಶವೇನೂ ಕಳಚಿ ಬೀಳುವುದಿಲ್ಲ ಅಲ್ಲವೇ ಎಂದು ಪ್ರಶ್ನಿಸಿದರು. ಪೊಲೀಸರು ಏಕೆ ಇಷ್ಟು ತರಾತುರಿ ತೋರುತ್ತಿದ್ದಾರೆ? ಅರ್ಜಿದಾರರು ತನಿಖೆಗೆ ಸಹಕಾರ ನೀಡಿದರೂ ಪೊಲೀಸರು ಏಕೆ ಅವರನ್ನು ಬಂಧನಕ್ಕೆ ಮುಂದಾಗಿದ್ದಾರೆ? ಇಂತಹ ಕ್ರಮವನ್ನು ಒಪ್ಪಲಾಗದು. ಇದು ಪ್ರಾಮಾಣಿಕತೆಯೂ ಕೂಡಿಲ್ಲ ಎಂದು ಹೇಳಿದರು. ವಿಚಾರಣೆಯ ಒಂದು ಹಂತದಲ್ಲಿ ನ್ಯಾಯಮೂರ್ತಿ ಒಬ್ಬ ಕಾನೂನು ಪಾಲಕ, ಮಾಜಿ ಸಿಎಂಗೆ ಪೊಲೀಸರು ಹೀಗೆ ಮಾಡಿದರೆ ಇನ್ನು ಸಾಮಾನ್ಯ ಜನರ ಗತಿಯೇನು ಎಂದು ಖಾರವಾಗಿ ಪ್ರಶ್ನಿಸಿದರು. ಅರೆಸ್ಟ್ ಮಾಡಬೇಕಾದರೆ ನೀವು ನಿರ್ಧರಿಸಿದಂತಿದೆ. ಅರ್ಜಿದಾರರು ಟಾಮ್, ಡಿಕ್ ಅಂಡ್ ಹ್ಯಾರಿಯಲ್ಲ. ಅವರು ಮಾಜಿ ಸಿಎಂ. ಅವರೇನು ದೇಶ ಬಿಟ್ಟು ಓಡುವವರಲ್ಲ. ಅವರು ಆ ರೀತಿ ಹೋಗುವುದಾದರೆ ಮೊದಲು ನೋಟಿಸ್ ನೀಡಿದಾಗಲೇ ಓಡಿ ಹೋಗುತ್ತಿದ್ದರು. ತನಿಖೆಗೆ ಸಹಕರಿಸುತ್ತಿರಲಿಲ್ಲ. ಆದರೆ ತನಿಖೆಗೆ ಎಲ್ಲ ರೀತಿ ಸಹಕರಿಸುತ್ತಿದೆ. ಹಾಗಾಗಿ ಬಂಧಿಸುವುದು ತಾರತಮ್ಯ ಏಕೆ ಎಂದು ಖಾರವಾಗಿ ಪ್ರಶ್ನಿಸಿದರು.
ಕಾಂಗ್ರೆಸ್ ಪಕ್ಷ ಎಂದಿಗೂ ದ್ವೇಷದ ರಾಜಕಾರಣ ಮಾಡುವುದಿಲ್ಲ. ಬಿಎಸ್ ಯಡಿಯೂರಪ್ಪ ವಿರುದ್ಧ ದಾಖಲಾಗುವ ಪೋಕ್ಸೋ ಪ್ರಕರಣ ಸಂಬಂಧ ನ್ಯಾಯಾಲಯ ನೀಡುವ ಆದೇಶ ಬಗ್ಗೆ ಪ್ರತಿಕ್ರಿಯಿಸುವುದಿಲ್ಲ. ದಾರಿಯಲ್ಲಿ ಹೋಗುವ ಹೆಣ್ಣುಮಕ್ಕಳು ದೂರು ನೀಡಿದ ತಕ್ಷಣ ಮಾಜಿ ಸಿಎಂ ಯಡಿಯೂರಪ್ಪ ಅವರನ್ನು ಬಂಧಿಸಲು ಮುಂದಾಗುವುದು ಏನರ್ಥ? ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.